ಏ ಗಂಡ ಹೆಂಗ ದೊಡ್ಡ ಆಗ್ತೀಯ ಭೂಮಿ ತಲೆ ಮ್ಯಾಗ, ನೀನು ಯಾರಿಂದ ಗಂಡ ಆಗಿ ತಮ್ಮ ಕೇಳೋ ತಳದಾಗ.
ತಲೆ ಮ್ಯಾಲ ಎದುರಾಗ
ನೀನು ನಿನ್ನ ಮನೆ ಒಳಗ ಇದ್ದಾಗ ಗಂಡ ಎಲ್ಲಾಗ.
ಇದ್ದಾಗ
ಏ ಮೊದಲ ನಿನ್ನ ಮನ್ಯಾಗ ಇದ್ದಾಗ ಬರೇ ಒಂದ ಹುಡುಗ.
ಹುಡುಗ ಐತೆ
ಏ ಮುಂದ ತಮ್ಮ ನೀನು ಮದ್ವಿ ಅಂದಾರದ ಒಂದ ಮದಿ ಮಗ ಅನಸ್ಕೊಂಡ್ಯಪ್ಪ ಆಮ್ಯಾಲ ಅವಾಗ.
ಅಂದರಾಗ ಆಗಿನ ಗಳಿಗಾಗ
ಮೊದಲ ಒಂದ ಹುಡುಗ ಐತಿ, ಆಮ್ಯಾಲ ಮದಿ ಮಗ. ಏ ನನ್ನಂತದ ಒಂದ ಗೊಂಬೆ ಬೇಕತ ಮಗಲಾಗ.
ಮ್ಯಾಲಾಗ
ಆ ಗೊಂಬೆಗೆ ತಾಳಿ ಕಟ್ಟಿದ ಬಳಕ ಗಂಡ ಆದ್ಮ್ಯಾಗ, ಹೆಣ್ಣಿಗೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆದಿ ಆಮ್ಯಾಗ.
ಆವಾಗ ಆವಾಗ
ಏ ನಾ ಬಂದ ಮ್ಯಾಲ ನಿನಗ ನಾನಾ ತರ ನಾಮ ಬಾ.
ಬೇದ
ಏ ಅದಕ್ಕೆ ಮೊದಲ ಗಂಡ ಇದ್ದಿದೆಲ್ಲೋ ಜಗದ ತಮ್ಮ, ನನ್ನಿಂದ ನಿನಗ ಗಂಡ ನಾಮ ಬಂದದಿದ್ರಾಗ.
ಆದಾಗ ನಾವಾಗ
ಇದು ಇಟ್ಟ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳತೆ. ಏ ಪಕ್ಕ ನಿಂದ ತಳ ತಗದ ಹೇಳೋ ಮಂದ್ಯಾಗ, ಸೂರ್ಯ ಚಂದ್ರ ಇದ್ದಿದ್ದಿಲ್ಲ ತಮ್ಮ ಕೇಳೋ ತಳದಾಗ. ಅಷ್ಟ ದಿಕ್ಕ ಪಾಲಕರಿದ್ದಿದ್ದಿಲ್ಲೋ ಆಗಿನ ಗಳಿಗ್ಯಾಗ.
ಗಳಿಗಾಗ
ಏ ಸೂರ್ಯ ಚಂದ್ರ ಇಲ್ಲ ತಮ್ಮ ಅಷ್ಟ ದಿಕ್ಕ ಪಾಲಕರೇ.
ಏನ
ಏ ಅಂಧಕಾರ ಕತ್ತಲಿ ಎತ್ತ ಕೇಳೋ ತಳದ, ಆ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದ ಕೇಳೋ ಆಮ್ಯಾಗ.
ಹೇಳಾಗ ಹಾಗೆ
ಅಂಧಕಾರ ದೊಂಧಕಾರ ಕತ್ತಲಿ ಕಾಳಂಬ್ರಿತ್ತು ಮಾದ. ಏ ಗಂಡ ಅನ್ನೋದ ಕೋನ ಎದ್ದೆದೆಲ್ಲೋ ಆವಾಗ.
ಎಲ್ಲ ಆವಾಗ
ತಮ್ಮ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದ ಕೇಳೋ ಆವಾಗ.
ಆವಾಗ
ಆ ಕತ್ತಲೆ ಅಂದ್ರ ಹೆಣ್ಣ ಐತಿ ಕೇಳೋ ತಳದಾಗ. ಏ ಕತ್ತಲೆ ಹೊಟ್ಟಿಲೆ ಬೆಳಕ ಹುಟ್ಟಿದ ಸ್ವಯಂ ಜ್ಯೋತಿ ಆಮ್ಯಾಲ ಬಾತು. ಏ ಕತ್ತಲಿದಿಂದ ಬೆಳಕ ಜನ್ಮ ತಾಳಿದ ಜಗದ ತಮ್ಮ ನನ್ನಿಂದ ನಿಮ್ಮ ಅಪ್ಪ ಹುಟ್ಟಿ ಬಂದು ಎದುರಾಗ.
ಆವಾಗ ಆಗ
33 ಕೋಟಿ ದೇವತೆಯರಿಗೆ ಆದ್ರೂ ಸಹಿತ ಜನ್ಮ ಕೊಟ್ಟು ಏ 66 ಕೋಟಿ ದೈತ್ಯರ ಹುಟ್ರು ಆವಾಗ.
ಅವಾಗ
ಆ ದೇವತೆಯರಿಗಾಗ್ಲಿ ಮ್ಯಾಗ ಇದು ಮಾಯ್ಕ ಯಾಕ ಹಿಡಿದು ಬಿಟ್ಟು ನಡೆಸ್ಯದ ಎದುರಾಗ. ಏ ಮಾಯ್ಕದ ಅಣ್ಣ ಗೋಡ್ರ ಮಾಯ್ಕ ಸ್ಟೇಜ್ ಹತ್ಯಾಕ ಕೊಂಡ್ರಿ.
ಅಲ್ಲೇ ಕೊಂಡ್ರಿ
ಏ ಒಟ್ಟ ವಾಯರ್ ಅಳಗ್ಯಾಡ್ಸ್ಬ್ಯಾಡ್ರಿ ನಾವ ಹಾಡ್ ಒಳ್ಳೆ ಲಯ ತುಂಬಿದಾಗ ಬಾಕ್ಲ ಬಡ್ದಂಗ ಆಗ್ತದ ಎದುರಾಗ.
ಎಮ್ಮ ಹಾಡಾಗ ದಾಗದಾಗ
ಬೇಡಿದಟ್ಟ ರೊಕ್ಕ ಕೊಟ್ಟ ನಿಮ್ಮ ಊರ ಕರೆಸೇದೆ. ಏ ತನಗೆ ಮಾತ್ರ ಮಾಡಬೇಡ್ರಪ್ಪ ನಾವ ಹಾಡಾಗ.
ನಾವು ಹಾಡಾಗ
ನೀವು ದನಗೆ ಮಾಡ್ರ ವಿಷಯ ತಿಳಿಯುವುದಿಲ್ಲೋ ಎದುರಾಗ.
ಎರಾಗ
ಈ ಕಾಕಾಗೊಂದು ಪಿನ್ನ ಬೇಕಾಗ್ಯದಪ್ಪ ಈಗ.
ಜಗರಾಗ
ಏ ಪಿನ್ನ ನಾವ ತಂದೆ ಇಲ್ಲ, ನೀವ ತಗೊಂಡ ಬರ್ಬೇಕಿ.
ಬೇಗ.
ಅಮ್ಮ
ಏನಾತ್ರಿ?
ಇರ್ಲಿ, ಎಲ್ಲ ಬೇಕು ಅವ್ರವ್ರ ಹೌಸಿ.
ಹಾ ಬೇಕ್ರಲ್ಲ.
ಹಂಗ ಗಂಡ ಹಾಡವ್ರು ಹೇಳ್ತಾರ, ತಳ ತೆಗೆದು ಕೊಟ್ಟನಿ ತಮ್ಮ ನಿನಗ.
ಹಾ ಹೆಂಗ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ ಏನೂ ಇದ್ದಿದ್ದಿಲ್ಲ.
ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ.
ಹಾ ಹಾ ಏನಾಗ್ತದ?
ಹಂಗ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ ಏನಾತ ಅವಾಗ?
ಆ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ ತಮ್ಮ, ಅದರ ಆಚಿ ಕಡೆ ನಿನ್ನ ಪರಮಾತ್ಮ ಇಲ್ಲ ಇಲ್ಲ.
ಏನಿಲ್ಲ.
ಹೆಂಗ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ.
ಹೆಂಗ್ರಿ? ಏನಿಲ್ಲ.
ಅದಕ್ಕ ತಮ್ಮ ಕತ್ತಲೆ ಅನ್ನುವಂಥದನ್ನ ತಳದಾಗ ಹೆಣ್ಣದ.
ಹೆಂಗ್ರಿ? ಹಾ ಹೆಣ್ಣದ.
ಅದಕ್ಕೊಂದು ಮಾತು ಹೇಳಿರಿಪ್ಪ, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೆನು.
ಏನ್ ಹೇಳ್ತಾರ? ಹುಡುಗ ನನಗ ನೀನು ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನು.
ಹೌದೌದು.
ಈ ಕಡೆ ಬಂದಪ್ಪ ಅಲ್ಲಿ ಕಡೆ
ಹಾ ಎಲ್ಲ ಈಚೆ ಕಡೆ.
ಮೈನ ಗಾಂಡ ದೊಡದ ಗಾಂಡ ದೊಡದ ಅಂದಿ.
ಹಾ ಹೇಳತಾನು.
ಗಾಂಡರೇ ಆದಿ ಯಾರಿಂದ ತಮ್ಮ?
ಹಾ ಬೇಕಲ್ಲ.
ನಿನ್ನ ಮನ್ಯಾಗಿದ್ದಾಗ ಅದು ಗಂಡ ಇದ್ದೇನ?
ಹಾ, ಅವಾಗ ಆಗ್ಬೇಕಲ್ಲ ಗಂಡ.
ನಿನ್ನ ಮನ್ಯಾಗಿದ್ದಾಗ ಬರೇ ಒಂದ ಹುಡುಗ,
ಒಂದು ಹುಡುಗ,
ಮದುವೆ ಹಂದ್ರಕ್ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ.
ಯಾವಾಗ ನನ್ನಂತದೊಂದು ಗೊಂಬಿಗೆ ತಾಳಿ ಕಟ್ಟಿದಿ ನೋಡಪ್ಪ, ಆವಾಗ ನೀ ನನಗ ಗಂಡ ಅನಸ್ಕೊಂಡಿ.
ಅವಾಗ ಹೌದ್ ಹೌದು ಗಂಡ.
ಮೊದಲು ಒಂದು ಹುಡುಗ, ಆಮ್ಯಾಲ ಮದಿ ಮಗ.
ಹಾ ಹಾ
ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಗಂಡ.
ಅದಕ್ಕೆ ಮೊದಲು
ಭಗಜಂಡ.
ಎಲ್ಲಿದ್ಯೋ ನಿನ್ನ ಗಂಡ?
ಹ್ಞೂ, ಬೇಕಲ್ಲ.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಝಲ ಗಾಡಿ.
ಹೌದೌದು.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ ಹಾ
ಅದಕ್ಕೆ ಮೊದಲು ಗಂಡ ಇದ್ದ ನೀವು?
ಹ್ಞೂ, ಅವಾಗ ಆಗ್ಬೇಕಲ್ಲ ಇವ್ ಗಂಡ.
ಗಂಡ ಅಲ್ಲ, ಬರೇ ಒಂದು ಮುತ್ಯ ಆಗು ತಾಕತ್ತಾಗಿಲ್ಲ ನಿನಗ.
ಯಾ.
ನಾ ಬಂದ ಬಳಕ ನೋಡ ಎಲ್ಲ.
ಹಾ, ಅಪ್ಪ ಅದಿ, ಮುತ್ಯ ಅದಿ, ಕಾಕ ಅದಿ,
ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ.
ಹಾ, ಎಲ್ಲ ಅದೇ.
ನಾ ಬಂದ ಬಳಕ
ಹಾ, ನೀವು ಬರ್ಕಿತ್ತ ಪೈಲ
ಆಗಿದ್ದೆ ಅಂದ್ರ ಬಂದ ಮುಂದಿನ ಸಂಧಿ ಹೇಳ.
ಹಾ ಹಾ ಹೆಂಗ?
ಮತ್ತ ಇದನ್ನೆಲ್ಲ ಬಿಟ್ಟಾನಿಪ್ಪ.
ಏನ್ ಹೇಳತ್ತಾನ ಮತ್ತ?
ಈ ಮಳಿ ಆಗ್ತತಿ ಅಲ್ರಿ, ಇದು ಮಳಿ ಅಂದ್ರ ಗಂಡ ಐತಿ ಸುದ್ದಿ ತಗಸ್ಕೊಂಡು ಎದ್ದ ನೋಡ್ರಿ.
ಹ್ಞೂ, ಬಂದಾನು.
ಭೂಮಿ ಗಂಡ ಮಳಿರಾಜ ಅದಾನು ಅತ್ತ ಹೇಳ ಅತ್ಯಾರ.
ಹಾ ಹಾ ಹೇಳತ್ತಾನ.
ಭೂಮಿ ಗಂಡ ಮಳಿರಾಜ ಅದಾನತ್ತ ನೀ ಹೇಳ್ತಿ, ಈ ಮಳಿ ಹೆಂಗ ಗಂಡ ಆಗ್ತದ ತಮ್ಮ?
ಹಾ ಹಾ ಹಾ, ಯಾಕ?
ಏನ್ ಹೇಳ್ತಾರ ನೋಡ, ನಿತ್ತ ಭಾಷೆನ ಬೇಡ.
ಹ್ಞೂನ್ರಿ.
ನಮ್ಮ ಮಸೀಬ್ನಾಳದವ್ರದ್ದು ಏನಿದ್ರು ಕಟ್ಟಿ ಪದದೊಳಗ
ಹೋಲೆ.
ಏದೋ ಅಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳತ.
ತಾನ ಏನ್?